ಬರೀ ಘೋಷಣೆಗಳಲ್ಲೇ ಮುಳುಗಿರೋರನ್ನ ಸಂಸತ್ತಿನಲ್ಲಿ ಖಡಕ್ಕಾಗಿ ಮಾತಾಡಿ ಎಚ್ಚರಿಸಿದವರು ಸಮಾಜವಾದಿ ಪಕ್ಷದ ಸಂಸದೆ Priya Saroj. ಶಿಕ್ಷಣದ ಹದಗೆಟ್ಟ ಸ್ಥಿತಿ, ಯುವಕರ ಸ್ಥಿತಿ ಎಲ್ಲವನ್ನೂ ವಿವರಿಸಿದ ಅವರು ಜಾತಿ ಜನಗಣತಿಯ ಅಗತ್ಯವನ್ನೂ ಹೇಳಿದ್ರು. ಬಿಜೆಪಿ ಸರ್ಕಾರದ ಘೋಷಣೆ ಹಿಂದಿನ ಹುಳುಕುಗಳನ್ನ ಬಯಲು ಮಾಡಿದ್ರು. ಇವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ, ಆದ್ರೆ ಮಾಡ್ಕೊಂಡಿರೋದು ತಮ್ಮ ವಿಕಾಸ ಮಾತ್ರ. ದೇಶದ ಜನತೆ ಎಚ್ಚೆತ್ತುಕೊಂಡಿದೆ. ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ಮಾನ ಸಮ್ಮಾನದಲ್ಲಿ ನಡೆದಿರುವ ಡಕಾಯಿತಿಯನ್ನ ನಿಲ್ಸೋಕೆ ಇಂಡಿಯಾ ಮೈತ್ರಿಕೂಟದಿಂದ ಮಾತ್ರ ಸಾಧ್ಯ. ಈ ರೀತಿ ಹೇಳಿ ಸಂಸತ್ತಿನಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದು 25 ವರ್ಷ ವಯಸ್ಸಿನ ಸಂಸದೆ Priya Saroj.
ये भाजपा सरकार कहती है कि सबका साथ सबका विकास, लेकिन इन्होंने तो केवल अपना विकास किया है। देश की जनता जाग चुकी है। एक युवा को हमेशा यही सिखाया जाता है कि हम सचमुच प्रयास करेंगे तो हम कुछ भी कर सकते हैं। एक युवा के नेता के तौर पर युवाओं के मुद्दा मेरे लिए हमेशा सर्वोपरि है। पीडीए के मान सम्मान में कि डकैती की रक्षा केवल इंडिया गठबंधन कर सकती है। यदि ये सरकार चाहती है कि सबका साथ सबका विकास का नारा पूरा हो तो जातीय जनगणना करा के सबको हिस्सेदारी दे। धन्यवाद।
ಮಚ್ಲಿ ಶಹರ್ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಸಂಸತ್ ಪ್ರವೇಶಿಸಿರುವ ನ್ಯಾಯವಾದಿ Priya Saroj ಚುನಾವಣಾ ಪ್ರಚಾರದ ವೇಳೆ ತಮ್ಮ ಆಕರ್ಷಕ ಭಾಷಣಗಳಿಂದಾಗಿ ಚರ್ಚೆಯಲ್ಲಿದ್ದರು. ಇದೀಗ ಸಂಸತ್ತಿನಲ್ಲೂ ಪ್ರಿಯಾ ಅದನ್ನೇ ಮುಂದುವರಿಸಿದ್ದಾರೆ. ನಾನ್ ಸಣ್ಣವಳಾಗಿರುವಾಗಿನಿಂದಲೇ ಕೇಳುತ್ತಾ ಬಂದಿರುವುದು ಕಷ್ಟಪಟ್ಟರೆ ಎಲ್ಲವೂ ಸಾಧ್ಯ ಅನ್ನೋದನ್ನ, ಆದ್ರೆ ಈಗ ಹಾಗಾಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ಹದಗೆಟ್ಟು ಹೋಗಿರುವ ಶಿಕ್ಷಣ ವ್ಯವಸ್ಥೆ ಮತ್ತು ನೀಟ್ ಕುರಿತಾಗಿ ನಾನು ಮಾತನಾಡೋಕೆ ಇಚ್ಛಿಸ್ತೇನೆ ಅಂತ ಹೇಳಿ ಪ್ರಿಯಾ ತಮ್ಮ ಭಾಷಣ ಶುರು ಮಾಡಿದ್ರು. ನಮ್ಮ ಭವಿಷ್ಯಕ್ಕಾಗಿ ಅವಶ್ಯಕವಾಗಿರುವ ವಿಷಯದ ಕುರಿತಾಗಿ ಮಾತನಾಡ್ತಿದ್ದೇನೆ ಅಂತ ಹೇಳಿದ್ರು. ನಮ್ಮ ದೇಶದ 60% ಜನಸಂಖ್ಯೆ ಯುವಕರಿದ್ದು ಅವರಲ್ಲೂ ಬಹುಪಾಲು ವಿದ್ಯಾರ್ಥಿಗಳು ಅನ್ನೋದನ್ನ ಸಂಸತ್ತಿಗೆ ನೆನಪಿಸಿದ್ರು. ಹೀಗಿದ್ದು ಶಿಕ್ಷಣ ವ್ಯವಸ್ಥೆಗೆ ಬೇಕಾದಷ್ಟು ಬಜೆಟ್ ನೀಡದೇ ಇರೋದನ್ನ ಅವರು ಖಂಡಿಸಿದ್ರು. ದೊಡ್ಡ ದೊಡ್ಡ ವಾಗ್ದಾನಗಳನ್ನ ಮಾಡಲಾಗತ್ತೆ, ಆದ್ರೆ ನಿಜವಾಗಿ ಯಾವುದೇ ವಾಗ್ದಾನಗಳನ್ನ ಪೂರ್ತಿಗೊಳಿಸಲಾಗುವುದಿಲ್ಲ. ಅಗತ್ಯ ಬಜೆಟ್ ನೀಡದ ಪರಿಣಾಮ ಗ್ರಾಮಗಳಲ್ಲಿ ಶಿಕ್ಷಣ ವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತ ಹೇಳಿದ್ರು.
आज मैं एजुकेशन सिस्टम और नीट जैसे इंपॉर्टेंट एग्जाम के पेपर लीक की गंभीर समस्याओं पर चर्चा करने के लिए खड़ी हूँ। ये मुद्दे हमारे युवा और भविष्य के लिए अत्यंत महत्वपूर्ण हैं और इन पर तत्काल ध्यान देने की आवश्यकता है। सर, भारत भाग्यशाली है कि देश की कुल जनसंख्या में 60% से अधिक युवा हैं और इनमें से अधिकतर छात्र हैं। ये युवा देश के विकास कार्यों के लिए बहुत कुछ कर सकते हैं। हालांकि एजुकेशन सेक्टर को हमेशा इनसफिशिएंट बजट का सामना करना पड़ता है। सरकारी वादे भले ही बहुत बड़े होते हैं, लेकिन वास्तविकता में मैं इन वादों को पूरा करते हुए नहीं देख रही हूँ।
ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳು ಯಾವುದೇ ರೀತಿಯ ಅಭಿವೃದ್ಧಿ ಕಾಣ್ತಿಲ್ಲ. ಕಾಲೇಜುಗಳ ದಾಖಲಾತಿಯಲ್ಲಿ ಪಾರದರ್ಶಕತೆ ಇಲ್ಲವಾಗಿದೆ ಅಂತ ಆರೋಪಿಸಿದ್ರು. ಇನ್ನು ಪೇಪರ್ ಸೋರಿಕೆ ದೊಡ್ಡ ಸಮಸ್ಯೆ, ಇದರಿಂದಾಗಿ ಯುವಕರು ಸಮಸ್ಯೆಗೆ ಸಿಲ್ಕೊಂಡಿದ್ದಾರೆ. ನಾನು ಅವರ ಧ್ವನಿ ಆಗ್ತಿದ್ದೀನಿ ಅಂತ ಹೇಳಿದ್ರು. ನಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಥಮಿಕ ಮಟ್ಟದ ತಂತ್ರಜ್ಞಾನವೂ ಇಲ್ಲ. ಇದರಿಂದಾಗಿ ನಮ್ಮ ಮಕ್ಕಳು ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆಗಳಿಗೆ ತಯಾರಾಗೋದಿಲ್ಲ ಅಂತ ಹೇಳಿದ್ರು. ಪೇಪರ್ ಸೋರಿಕೆ ಕಾರಣಗಳಿಂದಾಗಿ ಉಂಟಾಗ್ತಿರುವ ದಾಖಲಾತಿ ವಿಳಂಬದ ಬಗ್ಗೆನೂ ಅವರು ಗಮನ ಸೆಳೆದ್ರು. ದಾಖಲಾತಿಗಳಲ್ಲಿ ವಿಳಂಬವಾಗ್ತಿರುವ ಕಾರಣದಿಂದಾಗಿ ಸೆಮಿಸ್ಟರ್ಗಳು ಸಣ್ಣದಾಗ್ತಿವೆ. ಇದರಿಂದ 2 ವರ್ಷದ ಕೋರ್ಸುಗಳು 1.5 ವರ್ಷದಲ್ಲೇ ಮುಗಿದು ಹೋಗ್ತಿವೆ. ಇದು ವಿದ್ಯಾರ್ಥಿಗಳ ಶೈಕ್ಷಣಿಕ ಮಟ್ಟದ ಮೇಲೆ ದೊಡ್ಡ ಪ್ರಭಾವ ಬೀರಲಿದೆ ಅಂತ ಹೇಳಿದ್ರು. ಪೇಪರ್ ಸೋರಿಕೆ ಮಾಡಿದವರ ವಿರುದ್ಧ ಕಠಿಣ ಕ್ರಮಕ್ಕೂ ಅವರು ಆಗ್ರಹಿಸಿದ್ರು. ದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸ ಸಂಸ್ಥೆಗಳ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ಹೊರದೇಶಗಳಿಗೆ ಹೋಗ್ತಿದ್ದಾರೆ. ಅದನ್ನ ತಡೆಗಟ್ಟೋಕೆ ದೇಶದಲ್ಲೇ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಬೇಕು ಅಂತ ಹೇಳಿದ್ರು. ತಮ್ಮ ಭಾಷಣದ ಕೊನೆಯಲ್ಲಿ ಜಾತಿ ಜನಗಣತಿ ಕುರಿತಾಗಿ ಮಾತನಾಡ್ತಾ ಬಿಜೆಪಿಯ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಹೇಳಿಕೆಯನ್ನ ಟೀಕಿಸಿದ್ರು. ಬಿಜೆಪಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಹೇಳ್ತಾ ಹೇಳ್ತಾ ಮಾಡಿಕೊಂಡಿರುವುದು ತಮ್ಮ ವಿಕಾಸ ಮಾತ್ರ ಅಂತ ಆರೋಪಿಸಿದ್ರು. ದೇಶದಲ್ಲಿ ಜಾತಿ ಜನಗಣತಿ ಮಾಡಬೇಕು ಅನ್ನೋ ಬೇಡಿಕೆಯೊಂದಿಗೇನೆ ಅವರು ತಮ್ಮ ಭಾಷಣವನ್ನ ಕೊನೆಗೊಳಿಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.